ಹೇಳ್ತಾ ಇದ್ದಾರೆ. ಅದರಿಂದ ಅದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಅಲ್ಲ ಅದು. ಸೊ ಅದರಿಂದ ಅವ್ರ ಬ್ಯಾಲೆನ್ಸ್, ಬಾಕಿ ಬ್ಯಾಲೆನ್ಸ್ ಅಲ್ಲಿ ನೆಗೆಟಿವ್ ಅಂತ ಕಾಣಿಸುತ್ತೆ. ಇದು ಪ್ಯೂರ್ಲಿ ಟೆಂಪ್ರರಿ. ಅವ್ರ ದುಡ್ಡು ಹಾಗೇ ಇದೆ, ಅವರು ಅಕೌಂಟಲ್ಲಿರೋ ದುಡ್ಡು ಹಾಗೇ ಇದೆ. ಅದಕ್ಕಿಂತ ಹೆಚ್ಚು ಏನಾದರೂ ಬರುವಾಗ ಅದನ್ನು ಕ್ಲಾರಿಫಿಕೇಷನ್ ಎಲ್ಲ ತರುವಾಗ ಮತ್ತೆ ಆ ಹೋಲ್ಡ್ ಎಲ್ಲ ತೆಗಿಬೇಕಾಗುತ್ತೆ. ಸೊ ಇದರಿಂದ ನಾವು ಗೌರ್ಮೆಂಟ್ ಬ್ಯಾಂಕ್ ಇರೋದ್ರಿಂದ, ಮೇಜರ್ ಬ್ಯಾಂಕ್ ಇರೋದ್ರಿಂದ ಗೌರ್ಮೆಂಟಿಂದ ಬಂದಿರೋ ಎಲ್ಲ ಆರ್ಡರ್ಗಳನ್ನ ನಾವು ಅದು ಆ್ಯಕ್ಸೆಪ್ಟ್ ಮಾಡಿ ನಾವು ಕ್ರಮ ತಗೋಬೇಕಾಗುತ್ತೆ. ಅದರಿಂದ ಕೆಲವರಿಗೆ ಈ ಥರ ತೊಂದರೆ ಆಗಿದೆ. ಅದರಿಂದ ಎಲ್ಲ ಗ್ರಾಹಕರಿಗೂ ಮತ್ತೆ ಹೇಳ್ತೀವಿ, ನಿಮ್ಮ ದುಡ್ಡು ನಿಮ್ಮೆಲ್ಲ ಒಂದೊಂದು ಪೈಸಾನೂ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಭದ್ರವಾಗಿರುತ್ತೆ. ಧನ್ಯವಾದಗಳು.
ಸರ್, ಕೆಲವ್ರಿಗೆ ಅಂತಂದ್ರಿ ಸರ್, ಎಷ್ಟು ಜನಕ್ಕಾಗಿದೆ?
ಸರ್, ಇದು ಏನಾಗಿದೆ, ಇಷ್ಟು ಜನಕ್ಕಂತಲ್ಲ, ಇದು ಆಗ್ತಾ ಇರುತ್ತೆ. ಆಗ್ತಾ ಇರುವಾಗ ಏನಾದರೂ ಈ ಥರ ನೋಟಿಸ್ ಬರುವಾಗ ಅದು ಆ ಟೈಮಲ್ಲಿ ಏನಾದರೂ ಟ್ರಾನ್ಸಾಕ್ಷನ್ ಇದ್ದರೆ, ಈಗ ಕಸ್ಟಮರ್ ಹೇಳಿದ್ದಾರೆ ಎಲ್ಲ ಜಾರ್ಖಂಡಲ್ಲಿ ಏನೋ ಆಗಿದೆ ಅಂತ ಅವರೇ ಹೇಳಿದ್ದಾರೆ, ನೀವೇ ಕೇಳಿದ್ರಲ್ಲ, ಜಾರ್ಖಂಡಲ್ಲಿ ಎಲ್ಲೋ ಏನೋ ಒಂದು ಆಗುವಾಗ ಅದಕ್ಕೆ ಲಿಂಕ್ ಇರುತ್ತೆ.
ಹೌದು
ಅದಕ್ಕೆ ಲಿಂಕ್ ಇರುವಾಗ ಅವರು ಇನ್ವೆಸ್ಟಿಗೇಷನ್ ಮಾಡಿ ಆ ಇರೋ ಲಿಂಕ್ ಅಕೌಂಟ್ಸ್ಗೆಲ್ಲ ಅಲ್ಲಿಂದ ಇದು ಕಳಿಸ್ತಾರೆ ಅವರು ಗೌರ್ಮೆಂಟ್ನವರು.
ಸರ್, ಒಂದು ಅಕೌಂಟ್ ಆದ್ರೆ ಓಕೆ ಸರ್, ನೂರಾರು ಅಕೌಂಟ್ಗಳಿಗೆ ಈ ತರ ಸಮಸ್ಯೆ ಆದ್ರೆ
ಹ್ಞೂ ಇಲ್ಲಿ ಒಂದು ಅಕೌಂಟ್ ಎಲ್ಲಿ ಹೇಳಿದಾರೆ ರೀ? ಅಲ್ಲಲ್ಲ, ನೀವು ನೂರಾರು ಅಕೌಂಟ್ಗಳು ಹಾಕಿಲ್ಲ ರೀ. ಅದು ನೋಡಿ ನೀವು ಇಬ್ಬರು ಹಾಂ
ಇಲ್ಲ. ನಮ್ ಸರ್, ನಮ್ಮ ಹತ್ರನೇ ಇರೋದೇ ಎಕ್ಸಾಂಪಲ್ಸ್ ನಾನೇ ಹತ್ತು ಕೊಡ್ತೀನಿ ಸರ್.
ಎಷ್ಟು ಹಾಂ
ಈಗಲೇ ಹತ್ತು ಜನನ ಕರ್ಕೊಂಡು ಬಂದು ಅವತ್ತು ಯಾರಿಗೆ ಸಮಸ್ಯೆ ಆಗಿದೆ ಅದನ್ನು ತೋರಿಸ್ತೀನಿ ನಾನು.
ಹ್ಞೂ ಈಗ ನೀವು ಹತ್ತು ಅಲ್ಲ ನೀವು ಹ್ಞೂ
ಈಗ ಒಬ್ಬರು, ಈಗ ನೀವು ಹೇಳ್ದಂಗೆ ಸರ್, ಒಬ್ಬಂದು ಏನೋ ಟ್ರಾನ್ಸಾಕ್ಷನ್ ಆಯ್ತು, ತಪ್ಪಾಯ್ತು, ಓಕೆ ಒಪ್ಕೊಳ್ಳೋಣ.
ಹ್ಞೂ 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 ಅಲ್ಲ, ಹತ್ತು ಜನಕ್ಕಲ್ಲ, ಇದು ಡೈಲಿ ಆಗುವಂಥದ್ದು.
ಈಗ ಹತ್ತು ಜನಕ್ಕೂ ಆಗುತ್ತಾ?
ನೀವು ಹತ್ತು ಜನಕ್ಕೂ ಹತ್ತು ರೀಸನ್ ಇರ್ಬೋದು.
ಅಲ್ಲ ಅಲ್ಲ ಒಬ್ ಹಾ
ಅಂದರೆ ನಾನು ಅದೇ ಹೇಳಿದ್ದು, ಹತ್ತು ಜನಕ್ಕೂ ಒಂದೇ ರೀಸನ್ ಆಗ್ಬೋದು, ಹತ್ತು ಜನಕ್ಕೆ ಹತ್ತು ರೀಸನ್ ಆಗಿರ್ಬೋದು.
ಬಟ್ ಯಾವುದೇ ಅಕೌಂಟಲ್ಲಿ ದುಡ್ಡು ಕಡಿತ ಆಗಿಲ್ಲ, ಅದು ಹೇಳೋದು ನಾನು.
ಹಾಂ, ಅಲ್ಲ, ಕಡಿ ಒಂದು ರೂಪಾಯಿ ಕಟ್ಟಾಗಲ್ಲ, ಅವ್ರದ್ದು ಹಂಗೆ ಇರುತ್ತೆ ಅವ್ರ ದುಡ್ಡು.
ಕಟ್ಟಾಗಿಲ್ಲ, ನೀವು ನೋಡ್ಬೋದು.
ನೀವು ಬೇಕಾದರೆ ಅವ್ರ ಸ್ಟೇಟ್ಮೆಂಟ್ ಮೈನಸ್ ಅದೇ ಹೋಲ್ಡ್ ಅಂತ ಇರುತ್ತೆ, ಹೋಲ್ಡ್ ಮಾಡಿರ್ತೀವಿ.
ಮೈನ ಮೈನಸ್ ಹೆಂಗ ತೋರಿಸ್ತಾ ಇದೆ ಸರ್? ಹಾ
ಆ ಹೋಲ್ಡ್ ಮಾಡುವಾಗ ಏನಾಗುತ್ತೆ, ಆ ಹೋಲ್ಡ್ ಈಗ ಆ ಅಕೌಂಟಲ್ಲಿ ಏನಾದರೂ ಒಂದು ಐದು ಸಾವಿರ ರೂಪಾಯಿಗೆ ಏನಾದರೂ ಟ್ರಾನ್ಸಾಕ್ಷನ್ ಆಗಿದ್ದರೆ, ಅವ್ರ ಅಕೌಂಟಲ್ಲಿ ಆರು ಸಾವಿರ ಇದ್ದಿದ್ದರೆ ಸಾವಿರ ರೂಪಾಯಿ ನೆಗೆಟಿವ್ ಅಂತ ತೋರಿಸುತ್ತೆ. ಸಾವಿರ ರೂಪಾಯಿ ಬ್ಯಾಲೆನ್ಸೇ ಅವೈಲಬಲ್. ನೀವು ಎಲ್ಲಿ ನೋಡಿ ಅವೈಲಬಲ್ ಬ್ಯಾಲೆನ್ಸ್ ಅಂತ ತೋರಿಸುತ್ತೆ, ಬ್ಯಾಲೆನ್ಸ್ ಅಂತ ಹೇಳಲ್ಲ. ಅಂದರೆ ಎಷ್ಟುವರೆಗೂ ಡ್ರಾ ಮಾಡ್ಕೋಬೋದು ಅಂತ ತೋರಿಸುತ್ತೆ. ಅದರಿಂದ ಇವರು ಐನೂರು ರೂಪಾಯಿಗೆ ಸಾವಿರ ರೂಪಾಯಿ ಹತ್ತು ಸಾವಿರದ ಆಗಿರೋದ್ರಿಂದ ಒಂಬತ್ತು ಸಾವಿರದ ಐನೂರು ಅಂತ ತೋರಿಸ್ತಾ ಇದೆ.
ಸರ್, ಮೈ ಮೈನಸ್ ಒಂದು ಅಕೌಂಟ್ ಅಲ್ಲ ಸರ್, ಎಲ್ಲ ಈಗ ನಾವು ನೋಡ್ದಂಗೆ ಐದಾರು ಅಕೌಂಟ್ಗಳಲ್ಲೂ ಅದೇ ಮೈನಸ್.
ಹ್ಞೂ ಸರ್, ನೀವು ಸರ್ ನೀವು ಹೇಳ್ತೀವಿ, ಈಗ ನಾವು ನಾವಿಬ್ಬರು ರೀಜನಲ್ ಮ್ಯಾನೇಜರ್ಸ್ ಇಲ್ಲಿ. ನೀವು ಬಂದು ಏನಾದರೂ ಅಕೌಂಟ್ ಇದ್ದರೆ ನಮ್ಮ ನಂಬರ್ಗಳು ನಿಮ್ಮೆಲ್ಲ ಕೊಡ್ತೀವಿ, ಎಲ್ಲನೂ ಮಾಹಿತಿ ಕೊಡ್ತೀವಿ ನಿಮಗೆ
ಯಾ ಯಾವುದೇ ಅಕೌಂಟ್ ಬಗ್ಗೆ ಮಾಹಿತಿ ಕೊಡ್ತೀವಿ ನಾವು.
ಓಕೆ
ಏನೇನಾಗಿದೆ ಅಂತ.
ಪ್ರತಿ ಅಕೌಂಟ್ಗೂ ನೀವು ಕೇಳಿದ ಅಕೌಂಟ್ಗೆ ಮಾಹಿತಿ ನಮ್ಮ ಹತ್ರ ಇದೆ.
ಯಾಕಂದರೆ ಪ್ರತಿ ಅಕೌಂಟಿಗೆ ಯಾವುದೋ ಒಂದು ಕಾರಣ ಇರುತ್ತೆ. ಕಾರಣ ಇಲ್ಲದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅದೇ ಅಲ್ಲ, ಯಾವ ಬ್ಯಾಂಕ್ ಆದರೂ ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಹೋಲ್ಡ್ ಮಾಡೋರು ಯಾರು ಸರ್?
ಹೋಲ್ಡ್ ಮಾಡೋರು ಗೌರ್ಮೆಂಟ್ ಅಥಾರಿಟಿಯಿಂದ ಬರುತ್ತೆ.
ಅಲ್ಲ, ಓಕೆ, ಅದನ್ನ
ಗೌರ್ಮೆಂಟ್ ಅಥಾರಿಟಿಯಿಂದ ಬರುತ್ತೆ
ಗೌರ್ಮೆಂಟ್ ಅಥಾರಿಟಿಯಿಂದ ಬಂದರೆ ಹಾಂ
ಅದನ್ನ ಅದನ್ನ ಎಲ್ಲಿ ಹೋಲ್ಡ್ ಆಗುತ್ತೆ ಅದು?
ಎಕ್ಸಿಕ್ಯೂಟ್ ಮಾಡೋದು ಯಾರು ಅಂತ.
ಎಕ್ಸಿಕ್ಯೂಟ್ ಮಾಡೋದು ಬ್ಯಾಂಕಿಂದಾನೇ, ಎಲ್ಲ ಬ್ಯಾಕ್ ಎಂಡಲ್ಲಿ ಎಲ್ಲ ಆಟೋಮೈಸ್ ಆಗಿದೆ.
ಆಯಾ ಬ್ಯಾಂಕ್ ಆಯಾ ಬ್ಯಾಂಕ್
ಹಾಂ, ಆಯಾ ಬ್ಯಾಂಕಲ್ಲಿ ಆಟೋಮೈಸ್ ಆಗುತ್ತೆ.
ಬ್ಯಾಂಕ್.
ಹ್ಞೂ
ಆಯಾ ಬ್ಯಾಂಕ್ ಮ್ಯಾನೇಜರ್ಗೆ ಮಾಹಿತಿ ಹಾಕಿಲ್ಲ ಸರ್ ಇದು ಈ ಈ ವಿಚಾರ.
ಯಾವುದು? ಅಲ್ಲಲ್ಲ, ಇದು ಬ್ಯಾಂಕ್ ಬ್ಯಾಂಕ್ ಬ್ರ್ಯಾಂಚಲ್ಲಿ ಆಗಲ್ಲ ಇದು. ಸಿ, ನಮ್ಮಲ್ಲಿ ಇಪ್ಪತ್ತೈದು ಸಾವಿರ ಬ್ರ್ಯಾಂಚಲ್ಲಿದೆ, ಅರವತ್ತು ಕೋಟಿ ಗ್ರಾಹಕರಿದ್ದಾರೆ.
ಬ್ರಾಂಚ್ ಬ್ರಾಂಚ್ಗೆ ಏನು ಇರಲ್ಲ ಸರ್.
ಓಕೆ, ಸಿ, ಆದರೆ ನಾವು ಹೇಳೋದು ಕೇಳಿ, ಅಂದರೆ ಬ್ಯಾಕ್ ಎಂಡಲ್ಲಿ ಆಗುತ್ತೆ ಇವೆಲ್ಲ.
ಅಲ್ಲ ಸರ್, ಈಗ ಫಾರ್ ಎಕ್ಸಾಂಪಲ್
ಗೌರ್ ಈಗ ಈಗ government of India government of India ಇಪ್ಪತ್ತೈದು ಬ್ರ್ಯಾಂಚು, ಈಗ ಇಪ್ಪತ್ತೈದು ಬ್ರ್ಯಾಂಚ್ಗಳ ಹತ್ರನೂ ಮಾತಾಡೋಕ್ಕಾಗಲ್ಲ ಅವರು.
ನೀವು ಹೇಳೋದು ಈ ಬ್ರಾಂಚಲ್ಲಿ ಆಗಿಲ್ವಾ ಅಂತ. ಬ್ರಾಂಚಲ್ಲಿ ಆಗಲ್ಲ.
ಅವರು ನಮ್ಮಲ್ಲಿ ಸಪ್ರೇಟ್ ಡಿಪಾರ್ಟ್ಮೆಂಟ್ಗಳಿದ್ದಾವೆ ಇವೆಲ್ಲ ನೋಡ್ಕೊಳ್ಳೋದಕ್ಕೆ. ಅಲ್ಲಿ ಕಳಿಸ್ತಾರೆ, ಅಲ್ಲೇ ಬ್ಯಾಕ್ ಎಂಡಲ್ಲೆಲ್ಲ ಆಗುತ್ತೆ.
ಸರ್ ಈಗ ಆಯ್ತು, ಓಕೆ ಸರ್.
ಹ್ಞೂ
ಆ ಒಂಬತ್ತು ಸಾವಿರ ಅಕೌಂಟ್ ಮೈನಸ್ ಪೇ ಮಾಡ್ತಾ ಇದಾರೆ, ಹಂಡ್ರೆಡ್ ರುಪೀಸ್ ಹಾಕಿದ್ದಾರೆ.
ಹ್ಞೂ ಅದು ಕಮ್ಮಿ ಆಗಿತ್ತು ನೋಡಿ, ಅವೈಲೇಬಲ್ ಬ್ಯಾಲೆನ್ಸ್ ಕಮ್ಮಿ ಆಯ್ತು. ಅವರೇ ಹೇಳಿದ್ದಾರೆ ಸಾವಿರದ ಎಲ್ಲಿ ಹೋಗಲ್ಲ, ಅಲ್ಲೇ ಇರುತ್ತೆ.
ಅದೆಲ್ಲೋಗುತ್ತೆ ಹೇಳಿ ಅದು?
ಎಲ್ಲೂ ಹೋಗಿಲ್ಲ, ಈಗಲೂ ದುಡ್ಡು ಕಟ್ಟಾಗಿಲ್ಲ.
ಅವ್ರ ಬ್ಯಾಲೆನ್ಸ್ ಇರುತ್ತೆ, ಅವೈಲೇಬಲ್ ಬ್ಯಾಲೆನ್ಸ್ ಕಮ್ಮಿ ಆಗ್ತಾ ಇರುತ್ತೆ.
ಅಲ್ಲ, ಸ್ಟೇಟ್ಮೆಂಟ್ಗೆ
ಅದನ್ನ ಬ್ಯಾಂಕ್ನವ್ರು ಹೇಳ್ಬೇಕಲ್ವ ಸರ್?
ಸ್ಟೇಟ್ ಸ್ಟೇಟ್ಮೆಂಟಲ್ಲಿ ನೋಡಿ ನೀವು ಐದು ಐನೂರು ರೂಪಾಯಿ ಇದೆ, ಅವ್ರು ಒಂದು ರೂಪಾಯಿ ಹಾಕಿದ್ದೇನೆ ಅಂತ ಹೇಳಿದ್ದಾರೆ, ಐನೂರು ಒಂದಾಗಿರುತ್ತೆ ಅವ್ರ ಬ್ಯಾಲೆನ್ಸು.
ತೋರ್ಸ್ತಾ ಸರ್ ಅದು.
ಬಟ್ ಅವೈಲೇಬಲ್ ಬ್ಯಾಲೆನ್ಸ್ ಅವ್ರಿಗೆ ಕಮ್ಮಿ ಆಗ್ತಾ ಬರುತ್ತೆ.
ಅಲ್ಲ, ಮೈನಸ್ ಆಗಿರೋದು ಅದು ಮೈನಸ್.
ಮೈನಸ್ ಆಗ್ತಾ ಇರೋದು ಸರ್.
ಮೈನಸ್ ಅನ್ನೋದು ಅವೈಲೇಬಲ್ ಬ್ಯಾಲೆನ್ಸು, ಬ್ಯಾಲೆನ್ಸ್ ಆಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವೈಲೇಬಲ್ ಬ್ಯಾಲೆನ್ಸ್ಗೆ ಬ್ಯಾಲೆನ್ಸ್ಗೆ ತುಂಬ ವ್ಯತ್ಯಾಸ ಇದೆ. ಬ್ಯಾಲೆನ್ಸ್ ಅನ್ನೋದು ಅಕೌಂಟಲ್ಲಿರೋ ದುಡ್ಡು.
ಹ್ಞೂ ಸರ್, ಅವ್ರು ಅವ್ರು ಹೇಳ್ತಾರೆ ಸರ್, ಅಕೌಂಟ್ ಇರೋದೇ ಇನ್ನೂರು ರೂಪಾಯಿ ದುಡ್ಡು ಸರ್,
ಸರ್ ಓಕೆ,
ಇನ್ನೂರಿದೆ.
ಹಾಂ ಹಾಂ
ಇನ್ನೂರು ರೂಪಾಯಿ ಇದೆ. ಏಕಾಏಕಿ ಒಂಬತ್ತು ಸಾವಿರ ಒಂಬತ್ತುವರೆ ಸಾವಿರ ಮೈನಸ್ ಆಗೋದು ಹೆಂಗ್
ಇನ್ನೂರು ಮೈನಸ್ ಆದ್ರೆ
ಹಾಂ,
ಸಾಧ್ಯ?
ಮೈನಸ್ ಆಗಿಲ್ಲ, ಅವೈಲೇಬಲ್ ಬ್ಯಾಲೆನ್ಸ್ ಮೈನಸ್ಸು. ಅವ್ರ ಸ್ಟೇಟ್ಮೆಂಟ್ ನೋಡಿ ನೀವು, ಬ್ಯಾಲೆನ್ಸ್ ಮೈನಸ್ ಆಗಿರಲ್ಲ, ಅಲ್ಲಿ ಅವ್ರ ಸ್ಟೇಟ್ಮೆಂಟಲ್ಲಿ ಅವೈಲೇಬಲ್ ಬ್ಯಾಲೆನ್ಸಲ್ಲಿ ಮೈನಸ್ ತೋರಿಸುತ್ತೆ.
ಹತ್ತು ಸಾವಿರ ಹೋಲ್ಡಿಂಗ್
ಆ ಅವೈಲೇಬಲ್ ಬ್ಯಾಲೆನ್ಸ್ ಅಂದರೆ ಅದು ಆಗ ಗೌರ್ಮೆಂಟಿಂದ ಆರ್ಡರ್ ಬರುವಾಗ ನಾವು ಅಷ್ಟೇ.
ಸರ್ ಅವೈಲಬಲ್ ಬ್ಯಾಲೆನ್ಸ್ ಅಂತ ತೋರಿಸ್ತಾ ಇದೆ.
ಹಾಂ ಹಾಂ ಅವೈಲೇಬಲ್ ಬ್ಯಾಲೆನ್ಸ್ ಮೈನಸ್ ಅಂದರೆ ಅವ್ರದ್ದು ದುಡ್ಡಿದ್ದರೆ, ಅವ್ರದ್ದೇ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಇದ್ದಿದ್ದರೆ ಆ ಟೈಮಲ್ಲಿ ಅವ್ರದ್ದು ಅವೈಲೇಬಲ್ ಬ್ಯಾಲೆನ್ಸ್ ಬರೀ ಹತ್ತು ಸಾವಿರನೇ ತೋರಿಸ್ತಾ ಇತ್ತು.
ಹೌದು, ನೀವು ಹೇಳೋದು. ಮೈನಸ್ ಏನಕ್ಕೆ ಬರುತ್ತೆ?
ಅಂದರೆ ಈ ಹತ್ತು ಸಾವಿರ ಹೋಲ್ಡ್ ಆಗಿದೆ ಅಂತ. ಅವ್ರದ್ದು ಇನ್ನೂರು ರೂಪಾಯಿ ಇರೋದ್ರಿಂದ ಅವೈಲೇಬಲ್ ಬ್ಯಾಲೆನ್ಸ್ ಮೈನಸ್ ತೋರಿಸ್ತಾ ಇದೆ ಅಷ್ಟೇ.
ಅಲ್ಲ, ಮೈನಸ್ ಮೈನಸ್ ಅಷ್ಟೇ ತೋರಿಸ್ಬೋದಿತ್ತಲ್ಲ.
ಆ ಮಿನಿಮಮ್ ಬ್ಯಾಲೆನ್ಸ್ ಬೈ
ಈಗ ಇನ್ನೂರು ರೂಪಾಯಿ ಇತ್ತು, ಇನ್ನೂರು ರೂಪಾಯಿನೇ ತೋರಿಸ್ಬೋದು,
ಎಷ್ಟು?
ಇಲ್ಲ, ಹತ್ತು
ಅಲ್ಲಲ್ಲ,
ಜೀರೋ ತೋರಿಸ್ಬೋದಲ್ಲ
ಸಾವಿರಕ್ಕೆ ಹೋಲ್ಡ್ ಬಂದಿದೆಯಲ್ಲ, ಹೋಲ್ಡ್ ಅಮೌಂಟ್ ಗೌರ್ಮೆಂಟ್ ಅಥಾರಿಟಿಯಿಂದ ಎಷ್ಟು ಅಮೌಂಟು ಅಂತ ಹೋಲ್ಡ್ ಕೊಡ್ತಾರೆ ಅವರು.
ಅಂದರೆ ಹತ್ತು ಸಾವಿರ ಹೋಲ್ಡ್ ಮಾಡಿರೋದ್ರಿಂದ ಆ ಥರ ಆಗಿದೆ. ಗೌರ್ಮೆಂಟ್ ಆಗಿರೋದ್ರಿಂದ ಎಷ್ಟು ಒಂದು ಲಕ್ಷ ಏನಾದರೂ ಆ ವ್ಯವಹಾರ ಏನಾದರೂ ಆಗಿದ್ದರೆ ಆ ಒಂದು ಲಕ್ಷ ಹೋಲ್ಡ್ ಆಗಿದ್ರೆ ಆ ಥರ.
ಸರ್ ಅವ್ರು ಸರ್ ಅವ್ರಿಗೆ ಪ್ರತಿ ತಿಂಗಳು ಇಪ್ಪತ್ತೆರಡು ಸಾವಿರ ರೂಪಾಯಿ ದುಡ್ಡು ಬರ್ತಾ ಇದೆ ಸರ್ ಅವ್ರಿಗೆ.
ಹಾಂ, ಅಲ್ಲಲ್ಲ ಸರ್, ಇದು ಇನ್ವೆಸ್ಟಿಗೇಷನ್ನು ನಡೀತಾ ಇದೆ.
ಅಲ್ಲ, ನಮ್ಮ ಫ್ರೆಂಡೇ ಆಕ್ಚುಲ್ ಆಗಿ.
ಇನ್ವೆಸ್ಟಿಗೇಷನ್ನು ಏಕೆಂದರೆ ನೀವು ನೀವು ನಿಮ್ಮ ರೋಲ್ ನೀವು ಮಾಡ್ತಾ ಇದ್ದೀರಿ, ನಾವು ನಮ್ಮ ರೋಲ್ ಮಾಡ್ತಾ ಇದ್ವಿ.
ಇಂಡಿವಿಜುವಲ್ ಅಕೌಂಟ್ ವೈಸ್ ನಿಮ್ಮ ಹತ್ರ ಮಾಹಿತಿ ಇದೆ ನಮ್ಮ ಹತ್ರ.
ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಬಂದ ಮೇಲೆ ಅವ್ರಿಗೆ ಇಮಿಡಿಯೇಟಾಗಿ ಅವ್ರು ಅಪ್ರೋಚ್ ಮಾಡಿದ್ದಾರೆ ಆಲ್ರೆಡಿ. ಅವರು ಆಲ್ರೆಡಿ ಅಪ್ರೋಚ್ ಮಾಡಿದ್ದಾರೆ ಅವರು.
ಹೌದು ಸರ್,
ಅವ್ರದ್ದು ಏನು ಇಲ್ಲ ಅಂದರೆ ಇಮಿಡಿಯೇಟಾಗಿ ಅಲ್ಲಿಂದ ಬರುತ್ತೆ.
ಯಾಕಂದ್ರೆ ಈಗ ಅವರು ಒಂದನೇ ತಾರೀಕು ಇ ಎಂ
ಸರ್?
ಯಾಕಂದರೆ.
I ಇತ್ತು ಅವ್ರದ್ದು.
ಅವರು ಅಪ್ರೋಚ್ ಮಾಡೋದು ನಾವು.